ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿ ಅವರನ್ನ ಟೀಕಿಸುವ ಭರದಲ್ಲಿ ಏನು ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಬಳಸಿರುವಂತಹ ಪದದ ಬಗ್ಗೆ ಈಗಾಗಲೇ ಯುವ ಜೆ ಡಿ ಎಸ್ ಘಟಕ ಸಾಕಷ್ಟು ಪ್ರತಿಭಟನೆಯನ್ನು ಮಾಡ್ತಾ ಇರುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಏನು ಫ್ರೀಡಂ ಪಾರ್ಕ್ನಲ್ಲಿ ಈ ಒಂದು ಪ್ರೊಟೆಸ್ಟನ್ನು ಹಮ್ಮಿಕೊಳ್ಳಲಾಗಿದ್ದು, ಏನು ಬೆಂಗಳೂರು ನಗರ ಜೆ ಡಿ ಎಸ್ ಯುವ ಘಟಕದ ಅಧ್ಯಕ್ಷರಾಗಿರುವಂತಹ Samuel ಅವರು ಇದ್ದಾರೆ. ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ನಡೀತಾ ಇರುವಂಥದ್ದು. ಸರ್, ಏನು ಹೇಳ್ತೀರಾ? ಈಗಾಗಲೇ ಈ ಒಂದು ಪ್ರತಿಭಟನೆಗೆ ಕರೆಯನ್ನು ನೀಡಿರುವಂಥದ್ದು, ಸಾಕಷ್ಟು ಯುವ ಕಾರ್ಯಕರ್ತರು ಇಲ್ಲಿ ಇರುವಂಥದ್ದು. ಸೊ ಏನು ಹೇಳ್ತೀರಾ ಸರ್ ಈ ಬಗ್ಗೆ?
ಅವರು ಡಿ ಸಿ ಎಮ್ ಅವ್ರದ್ದು ಬಲ ತಲೆನೋವು ಗೊತ್ತಿದೆ, ಬಾಯಿಗೆ ಬಂದು ಮಾತಾಡ್ತಾರೆ ಅವರು. ಖಾಲಿ ಟ್ರಂಕ್ ಯಾರ್ದು ಇಡೀ ಕರ್ನಾಟಕಕ್ಕೆ ಗೊತ್ತು ಅವ್ರೇನು ಮಾಡಿದ್ರಂತ.
ಓಕೆ
ಇವಾಗ ನಾವು ತೋರಿಸ್ತೀವಿ, ಸ್ವಲ್ಪ ಹೊತ್ತು ಮುಂಚೆ ನೋಡಿದ್ರಿ ನೀವು ಟ್ರಂಕಲ್ಲಿ ಏನೇನಿತ್ತು ಅಂತ. ಎರಡು ಟ್ರಂಕ್ ಇತ್ತು, ನಮ್ಮ ಕುಮಾರಣ್ಣನ ಅಭಿವೃದ್ಧಿಗಳು, ಅವ್ರದ್ದು ಭ್ರಷ್ಟ ಭ್ರಷ್ಟಾಚಾರಗಳು. ಅದರಿಂದ ನಾವು ಅವರಿಗೆ ಒಂದು ಏನು ಏನು ಹೇಳ್ತೀವಿ ಅಂದರೆ, ಏನೋ ಬ ಬಾಯಿಗೆ ಬಂದು ಮಾತಾ ಮಾತಾಡ್ಬಿಟ್ರೆ ಅದು ತಪ್ಪಾಗುತ್ತೆ. ಯುವ ಯುವ ಘಟಕಗಳು ನಾವು ಇದ್ದೀವಿ, ಹೋರಾಡ ಹೋರಾಡ್ತೀವಿ, ನಮಗೆ ನ್ಯಾಯ ಸಿಗೋ ಹೋರಾಡ್ತೀವಿ.
ಓಕೆ ಈಗ ಟ್ರಂಕನ್ನು ಇಟ್ಕೊಂಡು ನೀವು ವಿಶೇಷವಾಗಿ ಪ್ರತಿಭಟನೆಯನ್ನು ಮಾಡಿದ್ರಿ, ಏನು ವರ್ಡನ್ನು ಉಪಯೋಗಿಸಿದ್ರು ಅದನ್ನೇ. ಆದರೆ ಇಲ್ಲೊಂದು ಕಡೆ ಇಲ್ಲಿ ಅಭಿವೃದ್ಧಿ ಆಗಿದೆ ಆಗಿಲ್ಲ ಅನ್ನುವಂಥ ವಿಚಾರಕ್ಕೆ ಏನು ಡಿ ಕೆ ಶಿವಕುಮಾರ್ ಅವರು ಬಳಸಿರುವಂಥ ಪದ, ಹಾಗೆಯೇ ಕೇಂದ್ರದಿಂದ ಕೇಂದ್ರ ಸರ್ಕಾರದಿಂದ ಅನುದಾನ ತರ್ತಾ ಇಲ್ಲ ಅನ್ನುವಂಥ ವಿಚಾರಕ್ಕೆ ಟೀಕೆ ಮಾಡುವಂಥ ಭರದಲ್ಲಿ ಉಪಯೋಗಿಸಿರುವಂಥ ಪದ. ಹಾಗಿದ್ರೆ ಸರ್ಕಾರದ ಬಗ್ಗೆ, ರಾಜ್ಯ ಸರ್ಕಾರದ ಬಗ್ಗೆ ಏನು ಹೇಳ್ತೀರಿ ತಾವು?
ಭ್ರಷ್ಟಾಚಾರ ಸರ್ಕಾರ, ರಾಜ್ಯ ಸರ್ಕಾರ ಭ್ರಷ್ಟಾಚಾರ ಸರ್ಕಾರ.
ಹಾಂ,
ಈ ಕರ್ನಾಟಕ ಉದ್ಧಾರ ಆಗ್ಬೇಕಂದ್ರೆ ಈ ಸರ್ಕಾರ ಹೋಗ್ಬೇಕು, ತೊಳಗಬೇಕು, ಅತಿ ಶೀಘ್ರದಲ್ಲಿ ಆಗುತ್ತೆ ಅದು.
ರಾಜ್ಯ ಸರ್ಕಾರದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಏನು
ಅವ್ರೇನು ಮಾಡಿಲ್ಲ ಸರ್, ಏನು ಮಾಡಿಲ್ಲ, ಏನು ಮಾಡಿಲ್ಲ.
ಏನು ಮಾಡಿಲ್ಲ?
ಜನರಿಗೆ ಹಿಂಸೆ ಕೊಡ್ತಾರೆ ಅಷ್ಟೇ ಅವರು.
ಹ್ಞೂ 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 ಈಗ ಒಟ್ಟಾರೆ ತಮ್ಮ ಕಾರ್ಯಕರ್ತರಿಗೆ, ಜೆ ಡಿ ಎಸ್ ಕಾರ್ಯಕರ್ತರಿಗೆ ಏನು ಹೇಳಕ್ ಬಯಸ್ತೀರಿ ತಾವು?
ಕುಮಾರಣ್ಣ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬರುತ್ತೆ. ನಮ್ಮ ಅದು ನಮ್ಮ ಎಚ್ ಡಿ ಕುಮಾರಣ್ಣವ್ರು ಇದ್ದಾರೆ, ನಿಖಿಲಣ್ಣ ಇದ್ದಾರೆ, ಮುಖ್ಯವಾಗಿ ನಮ್ಮ ಬೆಂಗಳೂರು ನಗರಕ್ಕೆ ನಮ್ಮ ಅಧ್ಯಕ್ಷ ರಮೇಶ್ ಅಣ್ಣ ಇದ್ದಾರೆ. ನಾವು ಒಗ್ಗಟ್ಟಾಗಿದ್ದೀವಿ. ನಮ್ಮ ಕಾರ್ಯಕರ್ತರು ನಮ್ಮ ಪಕ್ಷ ಬಂದಾಗ ಏನು ಅಭಿವೃದ್ಧಿ ತರ ತರಬೇಕು ಎಲ್ಲ ಮಾಡ್ತೀವಿ,
ಅಲ್ಲ, ಈಗ ಅಭಿವೃದ್ಧಿ ಕೆಲಸಗಳಲ್ಲಿ ಏನು ಹಿನ್ನಡೆ ಅನುಭವಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ ರಾಜ್ಯ ಸರ್ಕಾರ, ಈ ಬಗ್ಗೆ ಮುಂದಿನ ದಿನಗಳಲ್ಲಿ ಮತ್ತೆ ಪ್ರತಿಭಟನೆಯನ್ನು ಏನಾದ್ರು ಮಾಡ್ತೀರಾ, ಏನು ಕತೆ?
ಖಂಡಿತವಾಗಿ ಮಾಡ್ತೀವಿ ಸರ್.
ಹ್ಞೂ ಅಲ್ಲ, ಈಗ ಸ್ಥಳೀಯ ಚುನಾವಣೆಗಳು ಬೇರೆ ಹತ್ತಿರ ಇದೆ, ಬೆಂಗಳೂರು ಏನು ನೆಕ್ಸ್ಟ್ ಜಿ ಬಿ ಎ ಚುನಾವಣೆ ಕೂಡ ಮಾಡುವಂಥ ಒಂದು ಹತ್ತಿರದಲ್ಲಿದೆ, ಸನಿಹದಲ್ಲಿ.
ಹಾಂ ಹ್ಞೂ ಅದು ನಮ್ಮ ವರಿಷ್ಠ ಸೇರಿ ನಮ್ಮ ವರಿಷ್ಠರು ಹೆಂಗೆ ಹೇಳ್ತಾರೆ ನಡ್ಕೊಂಡು ಹೋಗ್ತೀವಿ,
ಏನು ಹೇಳ್ತೀರಾ ಈ ಸಂದರ್ಭದಲ್ಲಿ? ಓಕೆ, ಅಲ್ಲಲ್ಲ, ಸ ಪಕ್ಷವನ್ನು ಸಂಘಟನೆ ಅಥವಾ ಬಲಪಡಿಸುವಂಥ ಪ್ರಯತ್ನ.
ಮಾಡ್ತೀವಿ. ನಮ್ಮ ವರಿಷ್ಠರು ನಮ್ಮ ಬರ್ ಎಲ್ಲ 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 ಪ್ಲ್ಯಾನ್ಸಲ್ಲಿದ್ದೀವಿ, ಹೋರಾಡ್ತೀವಿ, ಪಕ್ಷ ಬಲವಾಗಿ ಇದ್ದೀವಿ ನಾವು. ಮುಂದಿನ ದಿನಗಳಲ್ಲಿ ಈ ಬಿ ಬಿ ಎಂ ಬಿ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಗೊತ್ತಾಗುತ್ತೆ ನಿಮಗೆ ನಮ್ಮ ಪಕ್ಷ ಹೆಂಗಿದೆ ಅಂತ.
ಹ್ಞೂ ಓಕೆ, ಒಟ್ಟಾರೆಯಾಗಿ ತಮ್ಮ ಬಲಾಬಲವನ್ನು ತೋರಿಸ್ತೀರಾ ಅಲ್ಲಿ.
Definitely.
Yes, thank you. Yes ವೀಕ್ಷಕರೇ, ಇದಿಷ್ಟು Samuel ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಗೋಡ್, Rebel T V, Bengaluru.